ಮೀನಾಕ್ಷಿ ಮಹಾದೇವ್ ಅವ್ರಿಗೆ ಯಾವುದೇ ತರದ ಬಹಿಷ್ಕಾರ ಹಾಕಿಲ್ಲ ಕಣಪ್ಪ ಪಾಳ್ಯದಿಂದ.
ಎಚ್ಡಿ ಕೋಟೆ ತಾಲೂಕಿನ ಅಣ್ಣೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಎಡತೊರೆ ಮಹೇಶ್ ರವರು ತಮಟೆ ಬಾರಿಸುತ್ತಾ ಎಡತೊರೆ ಪಾಳ್ಯದ ಬೀದಿ ಬೀದಿಗಳಲ್ಲಿ ಸಾರಿಕೆ ಹಾಕಿದ ಪ್ರಸಂಗ ನಡೆಯಿತು.
ಮೀನಾಕ್ಷಿ ಮಹಾದೇವ್ ಅವ್ರಿಗೆ ಯಾವುದೇ ಬಹಿಷ್ಕಾರ ಹಾಕಿಲ್ಲ ಕಣಪ್ಪ ಊರಲ್ಲಿ. ಏನಾರು ಹಾಕಿದ್ರ ಬಹಿಷ್ಕಾರವಾ?
ಇಲ್ಲ.
ಬಹಿಷ್ಕಾರ ಹಾಕಿದ್ರ?
ಇಲ್ಲ ಇಲ್ಲ ಇಲ್ಲ.
ಯಾರು ಹಾಕಿಲ್ವಂತ ಕಣಪ್ಪ.
ಎಡತೊರೆ ಪಾಳ್ಯದ ಮೀನಾಕ್ಷಿ ಮಹಾದೇವು ಎಂಬುವವರು ನನಗೆ ಮತ್ತು ನನ್ನ ಕುಟುಂಬದವರಿಗೆ ಗ್ರಾಮದಲ್ಲಿ ಬಹಿಷ್ಕಾರ ಹಾಕಿದ್ದಾರೆ ಎಂದು ಕಳೆದ ಮೂರು ತಿಂಗಳ ಹಿಂದೆ ನ್ಯಾಯಾಲಯಕ್ಕೆ ದೂರು ನೀಡಿದ್ದರು. ಈ ದೂರಿನ ಮೇರೆಗೆ ನ್ಯಾಯಾಲಯವು ಗ್ರಾಮಸ್ಥರಿಗೆ ನೋಟಿಸ್ ನೀಡಿ ಪ್ರಮುಖರನ್ನ ಕರೆಸಿ ವಿಚಾರಣೆ ನಡೆಸಿದಾಗ ಗ್ರಾಮಸ್ಥರು ನಾವು ಯಾರಿಗೂ ಬಹಿಷ್ಕಾರ ಹಾಕಿಲ್ಲ ಎಂದು ಹೇಳಿಕೆ ನೀಡಿದರ ಪರಿಣಾಮ ನ್ಯಾಯಾಧೀಶರು ಹಾಗಾದರೆ ಗ್ರಾಮದಲ್ಲಿ ಬಹಿರಂಗವಾಗಿ ಪ್ರಚಾರ ಮಾಡಿ ಸಾಕ್ಷಿಯನ್ನು ಕೋರ್ಟ್ಗೆ ಸಲ್ಲಿಸಿ ಎಂದು ಆದೇಶಿಸಲಾಯಿತು. ಈ ಹಿನ್ನೆಲೆಯಲ್ಲಿ ಪಂಚಾಯಿತಿ ಉಪಾಧ್ಯಕ್ಷ ಎಡತೊರೆ ಮಹೇಶ್ ರವರು ತಮಟೆ ಬಡಿಯುತ್ತಾ ಬೀದಿ ಬೀದಿಯಲ್ಲಿ ಮೀನಾಕ್ಷಿ ಮಹಾದೇವರವರಿಗೆ ಬಹಿಷ್ಕಾರ ಹಾಕಿಲ್ಲ ಎಂದು ಪ್ರಚಾರ ಮಾಡಿದ್ದು ಗ್ರಾಮದಲ್ಲಿ ವಿಶೇಷ ಅನಿಸಿತ್ತು.
ಗ್ರಾಮದ ಎಲ್ಲ ಮುಖಂಡ್ರೆ, ಗ್ರಾಮಸ್ಥರೇ, ಇವತ್ತೇನು ಕೇಳ್ತಾರೆ ಪಾಳ್ಯದಲ್ಲಿ ಎಲ್ಲ ಅನುಗುಣವಾಗಿ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ಬಹಿಷ್ಕಾರ ಹಾಕೋರು ಅಂತ ಹೇಳಿ ಲೇಟು ದಾಸಬಾಯಿಯವರ ಮಗ ಮಾಧವಬಾಯಿಯವರು ಮತ್ತು ಅವರ ಶ್ರೀಮತಿಯವರಾದಂಥ ಮೀನಾಕ್ಷಿ ಅವರು ಕೋರ್ಟ್ ಮೊರೆ ಹೋಗಿರ್ತಾರೆ. ಇಲ್ಲಿ ಊರಲ್ಲಿ ಕೇಳಿದಂಥ ಸಂದರ್ಭದಲ್ಲಿ ಯಾವುದೇ ಬಹಿಷ್ಕಾರವನ್ನ ಹಾಕಿಲ್ಲ ಅಂತ ಹೇಳಿ ಗ್ರಾಮಸ್ಥರು ಇವತ್ತು ಅದನ್ನ ಎಲ್ಲರೂ ಕೂಡ ಸಭೆ ಸೇರಿ ಪಂಚಾಯಿತಿ ಮಾಡಿ ಇವತ್ತೆಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಇವತ್ತು ಯಾವುದೇ ಕಾರಣದಲ್ಲೂ ಕೂಡ ನಾವು ಅವ್ರಿಗೆ ಬಹಿಷ್ಕಾರ ಹಾಕಿಲ್ಲ, ಅವ್ರು ನಮ್ಮ ಜೊತೆಯಲ್ಲೇ ಬಾಳ್ಮೆ ಮಾಡ್ತಾ ಇದ್ದಾರೆ. ನಾವು ಬಹಿಷ್ಕಾರ ಅಂತಕ್ಕಂಥ ಪದನೇ ನಮ್ಗೆ ಗೊತ್ತಿಲ್ಲ, ನಾವು ಬಹಿಷ್ಕಾರ ಹಾಕ್ತಾ ಇದೀವಿ, ಬಹಿಷ್ಕಾರ ಹಾಕಿಲ್ಲ ಅಂತಕ್ಕಂಥ ಮಾತನ್ನ ಇವತ್ತೆಲ್ಲ ಮಹಿಳೆಯರು ಮತ್ತು ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಅವ್ರನ್ನೇ ಒಂದ್ಸಲ ಆ, ಗ್ರಾಮಸ್ಥರನ್ನ ಕೇಳ್ಬೋಣ. ಏನಾರ ಮೀನಾಕ್ಷಿ ಅವ್ರಿಗೆ, ಮೀನಾಕ್ಷಿ ಕುಟುಂಬದವ್ರಿಗೆ ಏನಾರ ನೀವು ಬಹಿಷ್ಕಾರ ಹಾಕಿದಿರಾ? ಹಾಕಿದಿರಾ?
ಎಲ್ಲ ನಿಜವಾಗ್ಲೂ ಊರಲ್ಲೂ ನೀರು ಕುಡಿತಾರೆ, ಎಲ್ರೂ ಕೆಲ್ಸಕ್ಕೆ ಹೋಯ್ತಾರೆ, ಊರಲ್ಲೂ ಚೆನ್ನಾಗವ್ರೆ. ಏನೋ ಅವರು ಇದ್ರಲ್ಲಿ ಅಷ್ಟೇ.
ಯಾವ್ದು ಬಹಿಷ್ಕಾರ ಹಾಕಿಲ್ಲ.
ಇಲ್ಲ ಇಲ್ಲ ಇಲ್ಲ. ಕೇಳಿ, ವಾಟರ್ ಮಿನ್ನೇ ಕೇಳಿ.
ಗ್ರಾಮಸ್ಥರು ಎಲ್ಲರೂ ಕೂಡ ಹೇಳ್ತಾರಂತ ವಿಚಾರ, ಯಾರಿಗೂ ಕೂಡ ಬಹಿಷ್ಕಾರ ಹಾಕಿಲ್ಲ ಅಂತ ಇವತ್ತು ಗ್ರಾಮಸ್ಥರು ಹೇಳ್ತಾರೆ.
ನೀರು ಕುಡ್ದಿಲ್ವ ಏನಾರ.
ಇವತ್ತು ಪಂಚಾಯತಿ ಸೇರಿ ಈ ಒಂದು ನಾವು ಯಾವುದೇ ಕಾರಣದಲ್ಲೂ ಮಾ ಮಾದೇವರು ಮತ್ತು ಮೀನಾಕ್ಷಿ ಅವರಿಗೆ ಯಾವುದೇ ಬಹಿಷ್ಕಾರವನ್ನು ಹಾಕಿಲ್ಲ ಅಂತಕ್ಕಂಥದ್ದನ್ನ ಇವತ್ತು ಸ್ಪಷ್ಟವಾಗಿ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಇವತ್ತು ಕರೆದಿರು ಕೂಡ ಅವರು ಪಂಚಾಯತ್ ಕರೆದಿರು ಕೂಡ ಬಂದಿಲ್ಲ. ಅದು ಈ ಊರಿನ ಯಜಮಾನರುಗಳು ಕೂಡ ಇದನ್ನ ತಿಳಿ ಹೇಳ್ತಾ ಇದ್ದಾರೆ.